News forty three India news big effect. ಸಂಬಳಕ್ಕೆ ಹಾಜರ್ ಶಾಲೆಗೆ ಚಕ್ಕರ್ ಶಿಕ್ಷಣ ಸಚಿವರು ನೋಡಲೇಬೇಕಾದ ಸ್ಟೋರಿ ವರದಿಯ ಹಿನ್ನೆಲೆಯಲ್ಲಿ ಶಿಕ್ಷಕ ಡಿಎಸ್ ಭಜಂತ್ರಿ ಅಮಾನತು. ಇದೇ ದಿನಾಂಕ ಒಂಬತ್ತರಂದು ಮುಂಡರಗಿ ತಾಲೂಕಿನ ಗುಡ್ಡದ ಬೂದಿಹಾಳ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳು ಹಾಗೂ ಎಸ್ಡಿಎಂಸಿ ಅಧ್ಯಕ್ಷರು ಹಾಗೂ ಪಾಲಕರು ಮಕ್ಕಳ ದೂರಿನೊಂದಿಗೆ ಸ್ವವಿಸ್ತಾರ ವರದಿ ಮಾಡಿದ್ದ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ.
ಬಾಯಾಗ ಗುಟ್ಕ ಇಟ್ಕೊಂಡಿರ್ತಾರಲ್ರಿ, ಪಾಕಿನಾಗ ಹೋಗಿ ಚೆಲ್ತಾರೆ.
ಏನು?
ಉಗುಳ್ತಾರೆ ಗುಟ್ಗ ಗುಟ್ಗ ರೀ.
ಗುಟ್ಕಾ ಹಾಕ್ಯಂತಾರ? ಹಾಂ.
ಮಕ್ಕಂತಾರೆ ಅಲ್ಲೇ, ಬಚ್ಚಲ್ ಕಟ್ಟಿ ಮ್ಯಾಗ ಅಲ್ಲೇ ಮಕ್ಕಂತಾರೆ. ಅವತ್ತು ಇಲ್ಲಿ ಟೇಬಲ್ ಮ್ಯಾಗ ಮಕ್ಕೊಂಡಿದ್ರಿ.
ಹೌದಾ? ಎಲ್ಲಿ?
ಇಲ್ಲಿ ಟೇಬಲ್ ಮ್ಯಾಗ ಮಕ್ಕೊಂಡಿದ್ರಿ.
ಹ್ಞೂ ಹ್ಞೂ.
ವರದಿ ಬಿತ್ತರಿಸುತ್ತಿದ್ದಂತೆ ಎಚ್ಚೆತ್ತ ಶಿಕ್ಷಣ ಇಲಾಖೆ ಶಾಲೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಅಮಾನತು ಕ್ರಮ ಕೈಗೊಂಡ ಉಪನಿರ್ದೇಶಕರು. ಶಿಕ್ಷಣ ಇಲಾಖೆ ಗದಗ್ ಇವರ ಆದೇಶದ ಹಿನ್ನೆಲೆಯಲ್ಲಿ ಡಿಎಸ್ ಭಜಂತ್ರಿ ಅಮಾನತು ಆದೇಶ ನೀಡಿದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು. ಇದು ನ್ಯೂಸ್ ಫಾರ್ಟಿ ತ್ರೀಯ ಬಿಗ್ಗೆಸ್ಟ್ ವರದಿ. ವರದಿಯ ಫಲಶ್ರುತಿ ಶಿಕ್ಷಕ ಅಮಾನತು. ನ್ಯೂಸ್ ಫಾರ್ಟಿ ತ್ರೀ ಸದಾ ಸತ್ಯದ ಕಡೆ. ನ್ಯೂಸ್ ಫಾರ್ಟಿ ತ್ರೀ ವರದಿ ಮಾಡಿದರೆ ಅದಕ್ಕೆ ಕ್ರಮ ಆಗಲೇಬೇಕು. ಅಲ್ಲಿಯವರೆಗೂ ನ್ಯೂಸ್ ಫಾರ್ಟಿ ತ್ರೀ ಅಧಿಕಾರಿಗಳನ್ನು, ತಪ್ಪಿತಸ್ಥರನ್ನು ಎಚ್ಚರಿಸುವ ಕೆಲಸ ಮಾಡುತ್ತದೆ.